ಚಳಿಗಾಲದಲ್ಲಿ ಹೃದಯಾಘಾತ ಏಕೆ ಜಾಸ್ತಿ? ಈ 7 ವಿಷಯಗಳು ನಿಮ್ಮ ಹೃದಯವನ್ನು ಸುರಕ್ಷಿತವಾಗಿಡುತ್ತವೆ. ಚಳಿಗಾಲ ಬಂದಾಗ ಅಚಾನಕ್ ಹೃದಯಾಘಾತದ ಸುದ್ದಿಗಳು ಜಾಸ್ತಿ ಕಾಣಿಸುತ್ತವೆ. ಯುವಕರು, ಮಧ್ಯವಯಸ್ಕರು ಬೆಳಗಿನ ನಡಿಗೆಯಲ್ಲಿ ಕುಸಿದು ಬೀಳುವುದು, ರಾತ್ರಿ ನಿದ್ದೆಯಲ್ಲಿ ಆಗುವುದು, ಇದು ಕೋಇನ್ಸಿಡೆನ್ಸ್ ಅಲ್ಲ. ಪ್ರತಿ ವರ್ಷ ಇದೇ ಪ್ಯಾಟರ್ನ್. ಆದ್ರೆ ಯಾಕೆ ಚಳಿಗಾಲದಲ್ಲಿ ಹೃದಯದ ರಿಸ್ಕ್ ಜಾಸ್ತಿ ಆಗುತ್ತೆ? ಇವತ್ತು ಇದನ್ನು ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೊನೆಗೆ ಚಳಿಯಲ್ಲಿ ಅವಾಯ್ಡ್ ಮಾಡಬೇಕಾದ 4 ಕಾಮನ್ ಫುಡ್ಸ್ ಅನ್ನು ಕೂಡ ಹೇಳ್ತೀನಿ. ಚಳಿಗಾಲ ಹೃದಯಕ್ಕೆ ಟಫ್ ಸೀಸನ್. ಆದ್ರೆ ರೀಸನ್ ಅರ್ಥ ಮಾಡಿಕೊಂಡ್ರೆ ನೀವೇ ನಿಮ್ಮ ಹಾರ್ಟ್ ಅನ್ನು ಬಹಳ ಸೇಫ್ ಆಗಿ ಇಟ್ಟುಕೊಳ್ಳಬಹುದು. ಮೊದಲು ದೇಹದೊಳಗೆ ಏನಾಗುತ್ತೆ ಅಂತ ನೋಡೋಣ. ಚಳಿಗಾಲದಲ್ಲಿ ರಕ್ತನಾಳಗಳು ಕಿರಿದಾಗುತ್ತವೆ. ಚಳಿ ಜಾಸ್ತಿ ಆದಾಗ ದೇಹ ತನ್ನ ಬಿಸಿಯನ್ನು ಕಾಪಾಡಿಕೊಳ್ಳೋಕೆ ಕೈ ಕಾಲಿನ ರಕ್ತನಾಳವನ್ನು ಸ್ವಲ್ಪ ಕಿರಿದಾಗಿಸುತ್ತವೆ. ಆದ್ದರಿಂದ ರಕ್ತದೊತ್ತಡ ಏರುತ್ತೆ. ಹೃದಯ ಹೆಚ್ಚು ಬಲದಲ್ಲಿ ಕೆಲಸ ಮಾಡಬೇಕು. ಆಗಲೇ BP, sugar, cholesterol ಇದ್ದವರಿಗೆ ಇದು ಅಪಾಯಕಾರಿ. ಚಳಿಯಲ್ಲಿ ರಕ್ತ ಸ್ವಲ್ಪ ದಪ್ಪ ಆಗುತ್ತೆ. ಚಳಿಯಲ್ಲಿ ಬ್ಲಡ್ ಥಿಕ್ನೆಸ್ ಜಾಸ್ತಿ, ಅಂದ್ರೆ ಕ್ಲಾಟ್ ಆಗುವ ಚಾನ್ಸಸ್ ಹೆಚ್ಚಾಗುತ್ತೆ. ಇದೇ ಸಡನ್ ಹಾರ್ಟ್ ಅಟ್ಯಾಕ್ಗೆ ದೊಡ್ಡ ಕಾರಣ. 3, ವಿಟಮಿನ್ ಡಿ ಕಡಿಮೆ ಆಗುತ್ತೆ. ಚಳಿಯಲ್ಲಿ ಸೂರ್ಯ ಕಡಿಮೆ, ನಾವು ಹೊರಗೆ ಹೋಗುವುದು ಕಡಿಮೆ. ಆದ್ರಿಂದ ವೈಟಮಿನ್ ಡಿ ಇಳಿಮುಖವಾಗುತ್ತೆ. ವೈಟಮಿನ್ ಡಿ ಕಡಿಮೆ ಆದ್ರೆ ಇನ್ಫ್ಲಮೇಷನ್ ಜಾಸ್ತಿ, ಆರ್ಟರಿ ಲೈನಿಂಗ್ ಕೂಡ ವೀಕ್ ಆಗಿ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಬ್ಲಾಕೇಜ್ ರಿಸ್ಕ್ ಜಾಸ್ತಿ. 4, ಸ್ಟ್ರೆಸ್ ಕೂಡ ಜಾಸ್ತಿ. ಚಳಿಯಲ್ಲಿ anxiety, low mood, stress hormone ಇವೆಲ್ಲ ಹಾರ್ಟ್ ರಿದಮ್ ಡಿಸ್ಟರ್ಬ್ ಮಾಡಬಹುದು. ಹೆವಿ ಈಟಿಂಗ್, ಲೆಸ್ ಮೂವ್ಮೆಂಟ್. ಚಳಿಯಲ್ಲಿ ಮದುವೆಗಳು, ಪಾರ್ಟಿಗಳು, ಸ್ವೀಟ್ಸ್, ಆಮೇಲೆ ವಾಕಿಂಗ್ ಕಡಿಮೆ ಮಾಡುವುದು, ಜಿಮ್ಮನ್ನು ಸ್ಕಿಪ್ ಮಾಡುವುದು, ಕಡಿಮೆ ಮೂವ್ಮೆಂಟ್, ಇವುಗಳಿಂದ ಶುಗರ್ ಸ್ಪೈಕ್, ಟ್ರೈಗ್ಲಿಸರೈಡ್ ಜಾಸ್ತಿ ಹಾಗೂ ಇನ್ಫ್ಲಮೇಷನ್ ಹೆಚ್ಚಾಗುತ್ತೆ. ಹಾರ್ಟ್ ಮೇಲೆ ಡೈರೆಕ್ಟ್ ಆಗಿ ಲೋಡ್ ಬೀಳುತ್ತೆ. ಚೆಸ್ಟ್ ಸಿಂಪ್ಟಮ್ಸ್ ಇಗ್ನೋರ್ ಮಾಡುವುದು ಬಹಳ ಜನ ಹೇಗೆ ಮಾಡ್ತಾರೆ. ಗ್ಯಾಸು ಇರಬೇಕು, ಕೋಲ್ಡ್ ಕಾರಣ ಉಸಿರಾಟ ಹೆವಿ ಆಗಿದೆ, ಆದರೆ chest pressure, left hand heaviness, breathlessness ಇವೇ ಹಾರ್ಟ್ ವಾರ್ನಿಂಗ್ ಸೈನ್ಸ್ ಆಗಿರಬಹುದು. ಡಿಲೇ ಆದಷ್ಟು ಡ್ಯಾಮೇಜ್ ಜಾಸ್ತಿ. ಚಳಿಯಲ್ಲಿ ಇದನ್ನು ಇಗ್ನೋರ್ ಮಾಡಬೇಡಿ. ಅರ್ಲಿ ಮಾರ್ನಿಂಗ್ ಕೋಲ್ಡ್ ವಾಕ್ ಅನ್ನು ಅವಾಯ್ಡ್ ಮಾಡಿ, ಇದು ಇಂಪಾರ್ಟೆಂಟ್. ಬೆಳಿಗ್ಗೆ ಜಾವ BP naturally high ಇರುತ್ತೆ, ಪ್ಲೇಟ್ಲೆಟ್ ಸ್ಟಿಕ್ಕಿ ಆಗಿರುತ್ತೆ, ಸ್ಟ್ರೆಸ್ ಹಾರ್ಮೋನ್ ಪೀಕಲ್ಲಿರುತ್ತೆ. ಅದೇ ಸಮಯದಲ್ಲಿ ಚಳಿ ಗಾಳಿ ಬಿದ್ದರೆ ಹಾರ್ಟ್ಗೆ ಡಬಲ್ ಸ್ಟ್ರೆಸ್ ಉಂಟಾಗುತ್ತೆ. ಸಿವಿಯರ್ ಕೋಲ್ಡ್ ಇದ್ದಾಗ ಅರ್ಲಿ ಮಾರ್ನಿಂಗ್ ವಾಕ್ ಅವಾಯ್ಡ್ ಮಾಡಿ. ಲೇಟ್ ಮಾರ್ನಿಂಗ್ ಅಥವಾ ಸಂಜೆ ಬೆಟರ್. 7 ಸಿಂಪಲ್ ರೂಲ್ಸ್ ಅನ್ನು ನಾವು ಫಾಲೋ ಮಾಡಬೇಕು. 1, ತುಂಬ ಚಳಿ ಇದ್ದಾಗ ಲೇಯರ್ ಹಾಕಿ, ಕ್ಯಾಪ್, ಮಫ್ಲರ್, ಗ್ಲೌಸ್ ಇವುಗಳನ್ನು ಬಳಸಿ. 2, BP, sugar, cholesterol ಅನ್ನು ಚೆಕ್ ಮಾಡಿಸಿಕೊಳ್ಳಿ. 3, ಸಾಕಷ್ಟು ನೀರು ಕುಡಿಯಿರಿ, ಡಿಹೈಡ್ರೇಷನ್ ಬ್ಲಡ್ ಅನ್ನು ಥಿಕ್ ಮಾಡು. 4, ವೈಟಮಿನ್ ಡಿ ಮೇಂಟೈನ್ ಮಾಡಿ, ಸನ್ಲೈಟಿಂದ ಅಥವಾ ವೈದ್ಯರ ಸಲಹೆಯಿಂದ.
5, ಉಪ್ಪು, ಸಕ್ಕರೆ, ಫ್ರೈಡ್ ಫುಡ್ಡನ್ನು ಕಡಿಮೆ ಮಾಡಿ. 6, ಪ್ರತಿದಿನ 2ರಿಂದ 3 ಗಂಟೆ ಸ್ವಲ್ಪ ಚಲನೆ. 7, ಚೆಸ್ಟ್ ಡಿಸ್ಕಂಫರ್ಟ್ ಬಂದರೆ ತಡ ಮಾಡುವುದು ಬೇಡ, ತಕ್ಷಣವೇ ಡಾಕ್ಟರನ್ನು ನೋಡಿ. ಇವೇ ನಿಮ್ಮ ವಿಂಟರ್ ಹಾರ್ಟ್ ಸೇಫ್ಟಿ ರೂಲ್ಸ್. 4 common food ಅದನ್ನು ನಾವು ಅವಾಯ್ಡ್ ಮಾಡಬೇಕೆಂದರೆ, 1, ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹೆಲ್ದಿ, ಆದರೆ ಹಲ್ವಾದಲ್ಲಿ ಶುಗರ್, ಘೀ, ಮಾವ ತುಂಬ ಜಾಸ್ತಿ. ಒಕೇಶ್ನಲಿ 1-2 ಸ್ಪೂನ್ ತಿಂದರೆ ಓಕೆ, ರೆಗ್ಯುಲರ್ಲಿ ತಿನ್ನಬಾರದು. 2, heavy non veg gravies, butter chicken, mutton gravies, ಇವು ಎಲ್ಲ ಸ್ಯಾಚುರೇಟೆಡ್ ಫ್ಯಾಟ್ ಹೈ ಇರುವಂಥ ಪದಾರ್ಥಗಳು. ಇದು ಆರ್ಟರಿಯನ್ನು ಬ್ಲಾಕ್ ಮಾಡಬಹುದು. 3, deep fried snacks, samosa, pakoda, ಇದರಲ್ಲೆಲ್ಲ ಟ್ರಾನ್ಸ್ ಫ್ಯಾಟ್ ಹೈ ಇರುತ್ತದೆ. ಇದು ಇನ್ಫ್ಲಮೇಷನ್ನು ಹೆಚ್ಚಿಸುತ್ತದೆ, ಬ್ಲಡ್ಡನ್ನು ಥಿಕ್ ಮಾಡು. ಚಳಿಯಲ್ಲಿ ಇದನ್ನು ತಪ್ಪಿಸಬೇಕು. 4, ರೇವ್ಡಿ, ಗಜಕ್, ಚಿಕ್ಕಿ, sesame plus jaggery food, ಅಂದರೆ ಇದು ಎಕ್ಸಸ್ ಸಕ್ಕರೆ ಇರುವಂತಹ ಫುಡ್. ಇದನ್ನು ಡೈಲಿ ತಿನ್ನಬಾರದು. ವಾರಕ್ಕೆ 1-2 ಬಾರಿ ತಿಂದರೆ ಸಾಕು. ಶುಗರ್ ಇದ್ದವರು ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ಚಳಿಗಾಲ ಡೇಂಜರಸ್ ಅಲ್ಲ, ನಮ್ಮ ಹ್ಯಾಬಿಟ್ಸ್ ಡೇಂಜರಸ್. ಸ್ವಲ್ಪ ಜಾಗ್ರತೆ ಇದ್ದರೆ ಈ ಸೀಸನ್ ಕೂಡ ಸೇಫ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವುದಾದ್ರೂ ಹಾರ್ಟ್ ರಿಸ್ಕ್ ಇದ್ದರೆ ಇದು ಅವರಿಗೆ ತಲುಪಲಿ. ಧನ್ಯವಾದಗಳು.